ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಶೋ. ಇಲ್ಲಿ ಮನರಂಜನೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋದು. ಬಿಗ್ ಬಾಸ್ ನಿಯೋಜಿಸೋ ಪ್ರತಿ ಟಾಸ್ಕ್ಗಳು ಕೂಡ ಇದೇ ರೀತಿ ಇರುತ್ತೆ. ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಮಜಾ ಕೊಡಬೇಕು, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೇಕು. ಹೀಗೆ ಬಿಗ್ ಬಾಸ್ ಕೊಡೋ ಪ್ರತಿ ಟಾಸ್ಕ್ನಲ್ಲೂ ಹತ್ತಾರು ಕಾರಣ ಇರುತ್ತೆ. ಬಿಗ್ ಬಾಸ್ ಕಾರ್ಯಕ್ರಮ ಪ್ರಸಾರ ಆಗುವಷ್ಟು ದಿನವೂ ಜನರಿಗೆ ಮನರಂಜನೆ ಸಿಗಬೇಕು ಅನ್ನೋ ದೃಷ್ಟಿಯಲ್ಲೇ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿರುತ್ತೆ. ಎಷ್ಟೇ ಜಗಳ ಆಗಲಿ, ಎಷ್ಟೇ ಗಲಾಟೆ ಆಗಲಿ, ಟಾಸ್ಕ್ ವಿಷಯಕ್ಕೆ ಅಂತ ಬಂದ್ರೆ ಸ್ಪರ್ಧಿಗಳೆಲ್ಲ ಒಂದಾಗಿರಬೇಕು. ಇದು ಈ ಮನೆಯ ಮೂಲ ನಿಯಮ. ಯಾಕಂದ್ರೆ ಒಬ್ರು ಮಾಡೋ ತಪ್ಪಿಂದ ಇಡೀ ಮನೆ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಅಪ್ಪಿತಪ್ಪಿ ಬಿಗ್ ಬಾಸ್ ಕೊಡೋ ಟಾಸ್ಕ್ನಲ್ಲಿ ಒಬ್ರು ತಪ್ಪು ಮಾಡಿದ್ರೂ ಕೂಡ ಅದರ ಎಫೆಕ್ಟ್ ಇಡೀ ಬಿಗ್ ಬಾಸ್ ಮನೆಯ ಮೇಲೆ ಬೀಳುತ್ತೆ. ಇದು ಪ್ರತಿ ಸೀಸನ್ನಲ್ಲೂ ಆಗ್ತಿರೋದು. ಈ ಹಿಂದಿನ ಸೀಸನ್ನಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯಿಂದ ಇಡೀ ಮನೆ ಶಿಕ್ಷೆ ಅನುಭವಿಸುವಂತಾದ್ರೆ ಎಲ್ಲರೂ ಸೇರ್ಕೊಂಡು ಮುಗಿ ಬೀಳ್ತಾ ಇದ್ರು. ನಿಮ್ಮಿಂದ ನಾವ್ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾ ಇದ್ರು. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳ ಮನಸ್ಥಿತಿಯೇ ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ಮಾಡೋ ಕಾಮಿಡಿಯಿಂದ ಲೆಕ್ಕವಿಲ್ಲದಷ್ಟು ಬಾರಿ ಇಡೀ ಮನೆಯವರು ಶಿಕ್ಷೆ ಅನುಭವಿಸ್ತಿದ್ದಾರೆ. ಊಟದಿಂದ ಹಿಡಿದು ದಿನಸಿಯಿಂದ ಹಿಡಿದು ಪ್ರತಿಯೊಂದರಲ್ಲೂ ಸಮಸ್ಯೆ ಅನುಭವಿಸ್ತಿದ್ದಾರೆ. ಆದ್ರೆ ಇವತ್ತಿನವರೆಗೂ ಗಿಲ್ಲಿಯಿಂದ ಮನೆಯವರಿಗೆಲ್ಲ ತೊಂದರೆ ಆಗ್ತಾ ಇದೆ ಅಂತ ಯಾರೂ ಕೂಡ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿಲ್ಲ. ಬಹುಶಃ ಇದೇ ಫಸ್ಟ್ ಸೀಸನ್ ಅನ್ಸುತ್ತೆ ಇಂಥ ಒಳ್ಳೆಯ ಸ್ಪರ್ಧಿಗಳು ಸಿಕ್ಕಿರೋದು. ಹೀಗಾಗಿಯೇ ಗಿಲ್ಲಿ ಪ್ರತಿದಿನದ ಪ್ರೋಮೋದಲ್ಲಿ ಕಂಟೆಂಟ್ ಆಗ್ತಾ ಇರೋದು. ಗಿಲ್ಲಿ ಕೂಡ ಪಕ್ಕ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ, ಎಲ್ಲೆಲ್ಲಿ ಏನೆಲ್ಲ ಆಟ ಆಡಿದ್ರೆ ಪ್ರೋಮೋ ಕಂಟೆಂಟ್ ಸಿಗುತ್ತೆ ಅಂತ. ಹೀಗಾಗಿ ಸಿಕ್ಕ ಸಿಕ್ಕ ಜಾಗದಲ್ಲೆಲ್ಲ ಒಬ್ರನ್ನೊಬ್ರು ತುಳಿದು ಹಾಕಿ ಪ್ರೋಮೋ ಕಂಟೆಂಟ್ ಬಳಸ್ಕೊಳ್ತಿದ್ದಾರೆ. ಅತಿಯಾದ್ರೆ ಅಮೃತವೂ ವಿಷ ಅಂತಾರೆ. ಇನ್ನು ಅತಿಯಾದ ಕಾಮಿಡಿ ಆದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರುತ್ತೆ. ಆದ್ರೆ ಅದನ್ನ ಸ್ವೀಕರಿಸೋರ ಮನಸ್ಥಿತಿ ಮೇಲೆ ನಿಂತಿರುತ್ತೆ. ಇಲ್ಲಿ ಗಿಲ್ಲಿ ಮಾಡಿದ್ದೆಲ್ಲವೂ ತಪ್ಪು ಅಂತ ನಾವು ಹೇಳೋದಿಕ್ಕಾಗಲ್ಲ. ಬಹುಶಃ ಗಿಲ್ಲಿ ಅನ್ನೋ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ಇಲ್ಲದೆ ಇದ್ದಿದ್ರೆ ಇವತ್ತು ಬಿಗ್ ಬಾಸ್ ಸೀಸನ್ 12 ನೆಲಕಚ್ಚಿ ಹೋಗ್ತಾ ಇತ್ತು. ಬಿಗ್ ಬಾಸ್ ನೋಡೋದಿರ್ಲಿ, ಯಾವಾಗ ಮುಗಿಯುತ್ತೋ ಅಂತಿದ್ರು. ಯಾಕಂದ್ರೆ ಗಿಲ್ಲಿ ಕಾಮಿಡಿಗೆ ಜನ ಅಷ್ಟು ಬಿದ್ದು ಬಿದ್ದು ನಗ್ತಿದ್ದಾರೆ. ಆದ್ರೆ ಈ ವಾರ ಅದೆಲ್ಲೋ ಒಂದಿಷ್ಟು ಕಡೆ ಮಿತಿ ಮೀರಿದ ಮಾತಾಡಿದ್ರು ಅನ್ಸುತ್ತೆ.
ಇದೇ ಕಾರಣಕ್ಕೆ ಉಗ್ರಂ ಮಂಜು ಭಾವಿ ಪತ್ನಿ ಗಿಲ್ಲಿ ನಟನ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಗಿಲ್ಲಿ ನಟ ಆಡಿದ ಮಾತನ್ನೇ ಇಟ್ಕೊಂಡು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲು ಗಿಲ್ಲಿ ಬಗ್ಗೆ ಉಗ್ರಂ ಮಂಜು ಬಾವಿ ಪತ್ನಿ ಹಾಕಿರೋ ಪೋಸ್ಟ್ನಲ್ಲಿ ಏನಿದೆ ಅನ್ನೋದನ್ನ ಹೇಳಿಬಿಡ್ತೀವಿ. ಆಮೇಲೆ ಉಗ್ರಂ ಮಂಜು ಬಾವಿ ಪತ್ನಿ ಹಾಕಿದ ಕಮೆಂಟ್ ಸರಿನಾ ತಪ್ಪಾ ಅನ್ನೋದನ್ನ ಚರ್ಚೆ ಮಾಡೋಣ. ಎಲ್ಲರ ಹತ್ತಿರ ಪರ್ಸನಲ್ ವಿಷಯಗಳನ್ನ ಇಟ್ಕೊಂಡು ಕೆಟ್ಟ ಜೋಕ್ಸ್ ಮಾಡೋದು ಕಾಮಿಡಿನ? ಎಲ್ಲಾ ಶೋಗಳಲ್ಲೂ ಒಂದೊಂದು ಹುಡುಗಿ ಬಲಿ ಕೊಟ್ಟು ಗೆಲ್ಲೋ ಗಿಲ್ಲಿ ಬೇರೆಯವರಿಗೆ ಎಷ್ಟನೆಯದ್ದು ಅಂತ ಕೇಳ್ತಿದಾನಲ್ಲ, ಬಿಟ್ಟಿ ಊಟ ಕೊಡೋ ಅಂತ ಯೋಗ್ಯತೆ ಇದೆಯಾ ನಿನಗೆ ಗಿಲ್ಲಿ? ಗಿಲ್ಲಿ, ನಿನಗೆ ಬಿಟ್ಟಿ ಊಟ ಹಾಕ್ತಿರೋದು ಬಿಗ್ ಬಾಸ್ ಮತ್ತು ಕಲರ್ಸ್ ಅನ್ನೋದು ನೆನಪಿರಲಿ ಅಂತ ಆಕ್ರೋಶದ ಪೋಸ್ಟ್ ಹಾಕಿದ್ದಾರೆ. ಇಲ್ಲಿ ಉಗ್ರಂ ಅವರ ಭಾವಿ ಪತ್ನಿ ಸಂಧ್ಯಾ ಹಾಕಿರೋ ಪೋಸ್ಟ್ನಲ್ಲಿ ಹತ್ತಾರು ಅರ್ಥ ಇದೆ. ಯಾಕಂದ್ರೆ ಗಿಲ್ಲಿ ಯಾವುದೇ ಶೋಗೂ ಹೋಗ್ಲಿ, ಅಲ್ಲಿ ಒಂದು ಹುಡುಗಿ ಜೊತೆ ತಮ್ಮ ಹೆಸರನ್ನ ತಳುಕು ಹಾಕೊಳ್ತಾರೆ. ಆ ಹುಡುಗಿಗೆ ಕಾಲೆಳೆಯೋದು, ಅದು ಇದು ಡೈಲಾಗ್ ಹಾಕೊಂಡು ಇಡೀ ಶೋನ ಕಾಮಿಡಿ ಮಾಡೋದು. ಕೊನೆ ಕೊನೆಗೆ ಈತನ ಜೊತೆ ಇರೋ ಹೆಣ್ಮಕ್ಳು ಅವಮಾನ ಅನುಭವಿಸಿದ್ದೂ ಇದೆ. ಉದಾಹರಣೆಗೆ ಗಗನ. ಗಗನ ಹಾಗೂ ಗಿಲ್ಲಿ ಕಾಂಬಿನೇಷನ್ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿತ್ತು. ಗಿಲ್ಲಿಯ ಪ್ರತಿ ಮಾತಿಗೂ ಎಲ್ಲರೂ ಬಿದ್ದು ಬಿದ್ದು ನಗ್ತಾ ಇದ್ರು. ಗಿಲ್ಲಿ ಏನೇ ಕಾಮಿಡಿ ಮಾಡಿದ್ರು ಎಲ್ಲರೂ ತಗೋಬೇಕು. ಅದೇ ಎದುರಿಗಿದ್ದವರು ಮಾತನಾಡಿದ್ರೆ ತೀರಾ ಅವಮಾನ ಆಗುವಂತೆ ಇಮಿಟೇಟ್ ಮಾಡ್ತಿದ್ರು. ಗಗನಾಗೆ ಈ ರೀತಿ ಮಾಡಿದ ವಿಡಿಯೋಗಳು ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿದೆ. ಇನ್ನು ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ನಟಿ ಯಶು ಜೊತೆ ಫುಲ್ ಬಿಂದಾಸ್ ಆಗಿದ್ರು. ಬಳಿಕ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಕಾವ್ಯ ಮತ್ತು ಗಗನ ಜೊತೆಗೂ ಕಾಮಿಡಿ ಮಾಡ್ಕೊಂಡಿದ್ರು. ಇದನ್ನೇ ಉಗ್ರಂ ಮಂಜು ಅವರ ಬಾವಿ ಪತ್ನಿ ಹೇಳಿದ್ದು ಅನ್ಸುತ್ತೆ. ಆದ್ರೆ ಇಲ್ಲಿ ಯಾರನ್ನ ಯಾರು ಬಲಿ ಕೊಟ್ರು ಅನ್ನೋದು ಮಾತ್ರ ಅರ್ಥ ಆಗಿಲ್ಲ. ಈ ಪದವನ್ನ ಅದ್ಯಾಕೆ ಬಳಸಿದ್ರೋ ಗೊತ್ತಿಲ್ಲ. ಇನ್ನು ಬಿಟ್ಟಿ ಊಟದ ವಿಷಯಕ್ಕೆ ಬರೋದಾದ್ರೆ ಗಿಲ್ಲಿಯದ್ದು ತುಂಬಾ ತಪ್ಪಿದೆ. ಗಿಲ್ಲಿ ಈ ಮಾತನ್ನ ಒಂದ್ಸಾರಿ ಹೇಳಿ ನಿಲ್ಲಿಸಿಲ್ಲ, 2-3 ಬಾರಿ ಹೇಳಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಯಾಗಿರೋ ಗಿಲ್ಲಿ ಕೂಡ ಮನೆಯಿಂದ ಬರುವಾಗ ದಿನಸಿ ಐಟಮ್ ತಂದಿಲ್ಲ, ಯಾರಿಂದಲೂ ತರಿಸ್ಕೊಳ್ತಾನೂ ಇಲ್ಲ. ಎಲ್ಲರೂ ಕೂಡ ಬಿಗ್ ಬಾಸ್ ಕೊಡ್ತಿರೋ ಊಟವನ್ನೇ ಮಾಡ್ತಿರೋದು. ಆದ್ರೆ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಿರೋ ಹಳೆ ಸ್ಪರ್ಧಿಗಳಿಗೆ ತೀರಾ ಅವಮಾನ ಆಗುವಂತೆ ಮಾತನಾಡಿದ್ದಾರೆ. ಇಲ್ಲಿ ಗೆಸ್ಟ್ ಆಗಿ ಬಂದಿರೋರ ತಪ್ಪಿಲ್ಲ ಅಂತ ಹೇಳ್ತಿಲ್ಲ, ಅವರು ಮಾಡಿದ್ರಲ್ಲೂ ತಪ್ಪಿದೆ. ಆದ್ರೆ ಹಳೆ ಸೀಸನ್ಗಳನ್ನ ನೋಡಿದ್ರೆ ಗಿಲ್ಲಿಯಂತೆ ನಡೆದುಕೊಂಡವರು ಯಾರೂ ಇಲ್ಲ. ಗಿಲ್ಲಿಯ ತಪ್ಪಿನ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿದ್ದವರು ಅಲ್ಲ, ಬಿಗ್ ಬಾಸ್ ಕೂಡ 2-3 ಬಾರಿ ಎಚ್ಚರಿಕೆ ನೀಡಿದೆ.
ಆದರೂ ತಿದ್ದಿಕೊಳ್ಳೋ ಕೆಲಸ ಮಾಡ್ತಾ ಇಲ್ಲ. ಊಟದ ವಿಷಯವಾಗಿ ಹಂಗಿಸಿದ್ದಾರೆ. ಹೀಗಾಗಿ ಮಂಜು ಅವರ ಭಾವಿ ಪತ್ನಿ ಸಂಧ್ಯಾ ಕಿಡಿಕಾರಿದ್ದು. ಇನ್ನು ಮದುವೆ ವಿಷಯವಾಗಿ ಹೇಳಿದ್ದಂತೂ ಅಕ್ಷಮ್ಯ ಅಪರಾಧ. ಬಿಗ್ ಬಾಸ್ ಅನ್ನೋದು ಕೋಟ್ಯಾಂತರ ಜನ ನೋಡೋ ಕಾರ್ಯಕ್ರಮ. ಇಲ್ಲಿ ಒಬ್ಬ ವ್ಯಕ್ತಿಯ ಮದುವೆ ವಿಷಯವಾಗಿ ಆಡ್ಕೊಳ್ಳೋ ಮನಸ್ಥಿತಿ ಯಾರಿಗೂ ಬರಬಾರದು. ಆದರೆ ಮಂಜು ಇದನ್ನ ತುಂಬಾ ಸಮಾಧಾನವಾಗಿ ತೆಗೆದುಕೊಂಡ್ರು ಅನ್ನೋದೇ ಹೆಮ್ಮೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.